ಮಂಡ್ಯ ತಾಲೂಕು ಹುಲಿವಾನ ಗ್ರಾಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವೈದ್ಯರ ದಿನಾಚರಣೆಯ ಅಂಗವಾಗಿ ಉಚಿತ ದಂತ ಚಿಕಿತ್ಸೆ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾಂಗ್ರೆಸ್ ಮುಖಂಡ, ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂಬ ನಾಡು ನುಡಿಯಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮ ದಂತವನ್ನು ಶುಚಿಯಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳಬೇಕಾದರೆ ಇಂತಹ ಕಾರ್ಯಕ್ರಮಗಳಲ್ಲಿ ನುರಿತ ವೈದ್ಯರು ಹೇಳುವ ಮಾತುಗಳನ್ನು ಗಮನವಿಟ್ಟು ಕೇಳಿದಾಗ ಮಾತ್ರ ಸಾಧ್ಯ ಎಂದರು.
ನೊಬೆಲ್ ಪ್ರೊಫೆಷನ್ ಅಂತಲ್ಲ, ಪಾರಿತೋಷಕ ಒಂದು ವೃತ್ತಿ ಅಂತಕ್ಕಂಥದ್ದು. ಆ ಇವರು ದೇವರಿದ್ದಂಗೆ. ಆ ದೇವರು ಒಂದ್ ಕಡೆ ಜನ್ಮವನ್ನು ಕೊಟ್ರೆ ನಮ್ಮ ಅನಾರೋಗ್ಯದಿಂದ ಅಲ್ವಾ, ನಮ್ಮ ಅಶಿಸ್ತಿಂದ ನಮ್ಮ ಆರೋಗ್ಯ ಕೆಟ್ಟಂತ ಸಂದರ್ಭದಲ್ಲಿ ನಮ್ಮನ್ನ ಜೀವ ಉಳಿಸ್ತಕ್ಕಂಥವ್ರು ವೈದ್ಯರು ಅಲ್ವಾ. ಹಾಗಾಗಿ ಅದ್ರಲ್ಲೂ ಸಹ ವಿಶೇಷವಾಗಿ ದಂತ ವೈದ್ಯ ಅಂತಕ್ಕಂಥದ್ದು ಬಹಳ ಹೆಣ್ಮಕ್ಳಿಗೆ ಬಹಳ ಸೌಂದರ್ಯವಾಗಿ ಕಾಣ್ಬೇಕಾದ್ರೆ ಏನಿರ್ಬೇಕು, ದಂತ ಚೆನ್ನಾಗಿರ್ಬೇಕು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಎಚ್ಸಿ ಆನಂದ್ರವರು, ವೈದ್ಯರ ದಿನಾಚರಣೆ ಪಶ್ಚಿಮ ಬಂಗಾಲದ ಬಿಸಿ ರಾಯ್ ಎಂಬುವರು ಪ್ರಸಿದ್ಧ ವೈದ್ಯರಾಗಿದ್ದು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿಯೂ ರಾಜಕೀಯದಲ್ಲಿ ಹಲವಾರು ಸೇವೆ ಸಲ್ಲಿಸಿದ್ದು, ಅವರ ಉತ್ತಮ ಕಾಳಜಿಯಿಂದ ಆರೋಗ್ಯ ಇಲಾಖೆಯಲ್ಲಿ ಹೆಚ್ಚು ಹೆಚ್ಚು ಸುಧಾರಣೆಗೆ ಕಾರಣ ಸಾಧ್ಯವಾಯಿತು ಎಂದರು.
ಒಂದು ಕಾಲದಲ್ಲಿ ನೋಡಿ, ಮಕ್ಕಳು ತಂದೆ ತಾಯಂದ್ರನ್ನ ಆಸ್ಪತ್ರೆಗೆ ಕರ್ಕೊ ಬರ್ತಾ ಇದ್ರು, ಹುಷಾರಿಲ್ಲ ಅಂತ ತಂದೆ ತಾಯಂದ್ರ ಕರ್ಕೊ ಬರ್ತಾ ಇದ್ರು. ಆಗ ಈಗ ಕಾಲ ಚೇಂಜ್ ಆಗಿದೆ. ಈಗೇನಾಗಿದೆ, ತಂದೆ ತಾಯಿಗಳೇ ಮಕ್ಕಳುಗಳನ್ನ ಆರೋಗ್ಯ ಕೆಟ್ಟಿದೆ ಅಂತ ಕರ್ಕೊಂಡು ಹೋಗುವಂಥ ಕಾಲ ಬಂದಿದೆ. ಇದೆಲ್ಲ ಯಾತಕ್ಕೆ ಅಂದರೆ ಇತ್ತೀಚಿನ ಈ ಯುವಕರು ಎಲ್ಲ ಹೊರಗಡೆ ಹೋಗೋದು, ಅದು ಇದು ತಿನ್ನೋದು, ಇಲ್ಲದ್ದೆಲ್ಲ ಇದು ರೋಗನ ಬರೆಸ್ಕೊಳ್ತಾರೆ.
ಈ ಸಂದರ್ಭದಲ್ಲಿ ಗಾಯಕರಾದ ಪೆರಮಾರ್, ಶ್ರೀಮತಿ ಪ್ರೇಮ, ಬಿಪಿ ಶಿವಣ್ಣರವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಹಿರಿಯ ದಂತ ವೈದ್ಯರಾದ ನಿಸರ್ಗ ಅರುಣಾನಂದ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಶಿಕ್ಷಕರಾದ ರೇಣುಕಾದೇವಿ, ಅಂಗನವಾಡಿ ಸುಮತಿ, ಶಂಭೂನಳಿ ರಾಮಣ್ಣ, ಶಾಲೆಯ ಮುಖ್ಯ ಶಿಕ್ಷಕರಾದ ಟಿಎಲ್ ಕಾಂತರಾಜು, ಮಹಿಳಾ ಜಿಲ್ಲಾಧ್ಯಕ್ಷ ಮಂಜುಳಾ ರಮೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.